ದೇವನಹಳ್ಳಿ ರೈತರ ಹೋರಾಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ದೇವನಹಳ್ಳಿ ಭೂಸ್ವಾಧೀನ ರದ್ದು ಮಾಡಿದ ಸರ್ಕಾರ 13 ಗ್ರಾಮಗಳ 1777 ಎಕರೆ ಭೂಸ್ವಾಧೀನಕ್ಕೆ ಈಗ ಬ್ರೇಕ್ ಬಿದ್ದಿದೆ. ದೇವನಹಳ್ಳಿ ರೈತರ ಹೋರಾಟಕ್ಕೆ ಈಗ ದೊಡ್ಡ ಜಯ ಸಿಕ್ಕಿದೆ. ದೇವನಹಳ್ಳಿ ಭೂಸ್ವಾಧೀನ ರದ್ದು ಮಾಡಿದ ಸರ್ಕಾರ 13 ಗ್ರಾಮಗಳ 1777 ಎಕರೆ ಭೂಸ್ವಾಧೀನಕ್ಕೆ ಬ್ರೇಕ್ ಬಿದ್ದಿದೆ. KIADB ಭೂಸ್ವಾಧೀನವನ್ನ ಕೈಬಿಡಲು ಸರ್ಕಾರ ಎಲ್ಲ ನಿರ್ಧಾರವನ್ನ ಮಾಡಿಕೊಂಡಿದೆ. ರೈತರ ಬೃಹತ್ ಹೋರಾಟಕ್ಕೆ ಸರ್ಕಾರ ಮಣಿದಿರುವಂಥದ್ದು. KIADB ಭೂಸ್ವಾಧೀನ ಕೈಬಿಟ್ಟ ಹಿನ್ನೆಲೆಯಲ್ಲಿ ರೈತರಿಂದ ಸಂಭ್ರಮಾಚರಣೆ ಆಗ್ತಾ ಇದೆ. ಸಂಭ್ರಮಾಚರಣೆ ಐತಿಹಾಸಿಕ ಜಯ ಭೂಸ್ವಾಧೀನ ಹೋರಾಟ ಸಮಿತಿಗೆ ಸಂದಿದೆ. ಭೂಮಿ ನಮ್ಮ ತಾಯಿ ಇದ್ದ ಹಾಗೆ. 1200 ದಿನಗಳಿಂದ ತಪಸ್ಸು ಮಾಡಿದ್ದೇವೆ. ಅವರಿಗೆ ಇಂದು ಇಡೀ ರಾಜ್ಯ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ. ಈ ಹೋರಾಟ ಇಡೀ ದೇಶಕ್ಕೆ ಮಾದರಿಯಾಗಿದೆ. ಭೂಸ್ವಾಧೀನ ಕೈಬಿಟ್ಟಿರುವ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ. ತಾಂತ್ರಿಕವಾಗಿ ಭೂಸ್ವಾಧೀನವನ್ನ ಕ್ಯಾಬಿನೆಟ್ನಲ್ಲಿಡಬೇಕು. ಹೀಗೆ ಮಾಡಿದಾಗ ಅಂತಿಮವಾಗಿ ಪ್ರೊಟೆಸ್ಟ್ ಕಂಪ್ಲೀಟ್ ಆಗುತ್ತದೆ. ದೇವನಹಳ್ಳಿಯಲ್ಲಿ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ಹೇಳಿಕೆಯನ್ನ ನೀಡಿದ್ದಾರೆ.
ಮೊಟ್ಟ ಮೊದಲನೇದಾಗಿ ಒಂದು ಐತಿಹಾಸಿಕವಾದಂಥ ಜಯವನ್ನು ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಗೆ ಸಿಕ್ಕಿದೆ ಅನ್ನುವಂಥದ್ದಕ್ಕೆ ಇವತ್ತು ನಾವೆಲ್ಲ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಯಾರು ತಮ್ಮ ಭೂಮಿಯನ್ನು, ನಮ್ಮ ಭೂಮಿ ನಮಗೇ ಇರಲಿ, ಫಲವತ್ತಾದ ಭೂಮಿ ಮಾರಾಟಕ್ಕಿಲ್ಲ, ನಮ್ಮ ಮಣ್ಣು ಮಾರಾಟಕ್ಕಿಲ್ಲ, ಭೂಮಿ ಅನ್ನೋದು ನಮ್ಮ ತಾಯಿಯೇ ಇದ್ದ ಹಾಗೆ ಅಂತೇಳಿ ಹಠ ಮಾಡಿ ಇಟ್ಕೊಂಡು ಒಂದು 3 ವರ್ಷಗಳಿಂದ 1200 ದಿನಗಳಿಂದ ತಪಸ್ ಮಾಡಿದ್ರು. ಅವರಿಗೆ ನಿಜವಾಗ್ಲೂ ಇವತ್ತು ಇಡೀ ರಾಜ್ಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಕಾರಣ, ಇಂಥ ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕದಲ್ಲಿ ಮತ್ತೆ ಯಾವತ್ತೂ ದಾಖಲಾಗಿರಲಿಲ್ಲ. ಇವತ್ತು ಈ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಇಡೀ ದೇಶಕ್ಕೆ ಮಾದರಿಯಾಗಿದೆ, ದೇಶದ ರೈತರಿಗೆ ಒಂದು ಪ್ರೇರಣೆ ಆಗಿದೆ, ಸ್ಫೂರ್ತಿಯಾಗಿದೆ. ಅದನ್ನ ಹೇಳಲಿಕ್ಕೆ ನಾವು ಇವತ್ತು ತುಂಬಾ ಸಂತೋಷ ಪಡ್ತಾ ಇದ್ವಿ. ಆದರೆ ಇವತ್ತೇನು ಒಂದು ಭೂಸ್ವಾಧೀನವನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಏನು ತಾಂತ್ರಿಕವಾಗಿ ಆಗಬೇಕಾಗಿದೆ, ಇವತ್ತು ಆ ಭೂಸ್ವಾಧೀನವನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಅದನ್ನು ಹಿಂಪಡೆದು ಅದನ್ನ ಗೆಜೆಟಲ್ಲಿ ಪ್ರಕಟಿಸಬೇಕು. ಆವಾಗ ಖಂಡಿತವಾಗಿ ಇದು ಕಂಪ್ಲೀಟ್ ಆಗುತ್ತೆ ಇದ್ರ ಪ್ರಾಸೆಸ್ಸು. ಅದನ್ನು ಮಾಡ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಇವತ್ತು ಅವರೇ ಮಾಧ್ಯಮಗಳ ಮುಂದೆ 1777 ಎಕರೆ ಭೂಮಿಯನ್ನು ಈ ಭೂಸ್ವಾಧೀನದಿಂದ ಕೈಬಿಟ್ಟಿದ್ದೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ರೈತರ ಹೋರಾಟದ ಜೊತೆ ನಾನಿದ್ದೀನಿ, ಮೊದಲೇ ನಾನು ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ಇವತ್ತು ಕೈ ಬಿಟ್ಟಿದ್ದೀನಿ ಅನ್ನುವಂಥ ಒಂದು ಭರವಸೆ ಒಂದು ಕೊಟ್ಟಿರೋದ್ರಿಂದ ಅವರು ಆ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸದಿಂದ ಇವತ್ತು ಎಲ್ಲ ರೈತರು ಬಂದು ಇಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಪ್ರಗತಿಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ನಮ್ಮ ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಹಾಗೆಯೇ ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಇವರೆಲ್ಲರಿಗೂ ನಾವು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ರೈತರಿಗೆ ತುಂಬಾ ನಿರಾಸೆಗಳಾಗ್ತಾ ಬಂದಿದೆ. ಬೆಲೆಯಿಂದ ಆಗ್ಬೋದು, ಭೂಮಿ, ಮಳೆ, ಅಲ್ಲಿ ಎಲ್ಲದ್ರಿಂದ ನಿರಾಸೆ ಆಗ್ತಾ ಬಂದಿತ್ತು. ಆದ್ರೆ ನಿಜವಾಗ್ಲೂ ಇವತ್ತು ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಈ ಸತತ 3 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಈ ಭೂಮಿಗಾಗಿ, ಯಾರೂ ನಿರೀಕ್ಷೆ ಮಾಡೇ ಇರ್ಲಿಲ್ಲ. ಆದ್ರೆ ಇವತ್ತಂತೂ ಎಂತ ಸುದ್ದಿ ಅಂದ್ರೆ, ನನ್ನ ಜನ್ಮದಲ್ಲಿ ಇದೊಂದು ಸುವರ್ಣ ದಿನ ಅಂತ ನಾನ್ ಭಾವಿಸ್ತೀನಿ. ಸುಮಾರು ಜನ ಸಿನಿಮಾ ನಟ ನಟಿಯರು ಕೂಡ 1-2 ದಿನ ಹೋರಾಟಕ್ಕೆ ಬಂದಿದ್ರು. ಅವರು ಕೂಡ ನಾವು ರೈತರ ಪರವಾಗಿ ಇದೀವಿ ಅಂತ ಮಾತಾಡಿದ್ರು. ನಮ್ ನಾಟಕ ಕೂಡ ನಾವು ಹೋರಾಟದ ಹಂತದಲ್ಲಿ ಮಾಡಿದ್ವಿ. ತುಂಬಾ ಖುಷಿ ಆಗ್ತಿದೆ. ಯಾವತ್ತು ಅನ್ನ ತಿನ್ನೋರು ನಾವು ಕಲಾವಿದ್ರು, ಆಮೇಲೆ ನಾ ರೈತರ ಮಗಳು, ನಾನು ಯಾವತ್ತು ರೈತರ ಜೊತೆ ಇರ್ತೀನಿ. ಈ ನಿರ್ಧಾರ ತಗೊಂಡ ಸಿದ್ದರಾಮಯ್ಯ ಸರ್, ನೀವೊಬ್ರು ಮಾನವತಾವಾದಿ ಅನ್ನೋದನ್ನ ನೀವು ಸಾಬೀತು ಮಾಡಿದ್ದೀರಾ. ಧನ್ಯವಾದಗಳು.